ಈಗ ಟೀ ಮಾಡ್ತಾಯಿದ್ದೀನಿ. ಟೀ ಮಾಡೋದು ವಿಧಾನ ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಸ್ಟವ್ ಅಂಟಿಸ್ತೀನಿ. ಸ್ಟವ್ ಅಂಟಿಸಿದ್ದೀನಿ. ಒಂದು ಗ್ಲಾಸು ನೀರು ಹಾಕ್ಬಿಟ್ಟು ಸ್ಟವ್ ಅಂಟಿಸಿದ್ದೀನಿ. ಈಗ ಅದಕ್ಕೆ ಟೀ ಪೌಡ್ರ್ ಹಾಕ್ತೀನಿ. 3 ರೋಸಸ್ ಟೀ ಪೌಡ್ರ್ ಹಾಕ್ತಾಯಿದ್ದೀನಿ. ನೀವು ಯಾವ್ದು ಬೇಕಾದರೂ ಹಾಕ್ಕೋಬೋದು ಟೀ ಪೌಡ್ರು. ಹೋಟೆಲಲ್ಲಿ ಮಾಡ್ತಾರಲ್ಲ ಹೋಟೆಲ್ ಸ್ಟೈಲಲ್ಲಿ, ಅದೇ ರೀತಿ ಟೀ ಮಾಡ್ತಾಯಿದ್ದೀನಿ. ಈಗ ಟೀ ಪೌಡ್ರು ಹಾಕ್ತಾಯಿದ್ದೀನಿ. ಟೀ ಪೌಡ್ರು ತಗೊಂಡಿದ್ದೀನಿ, ಒಂದು ಸ್ಪೂನು ಒಂದು ಸ್ವಲ್ಪ ತಗೊಂಡಿದ್ದೀನಿ. ನೀವು ಯಾವ ಟೀ ಪೌಡ್ರು ಬೇಕಾದರೂ ಹಾಕ್ಕೋಬೋದು. ಈಗ ನಾನು ಹಾಕ್ತಾಯಿದ್ದೀನಿ. ನೀರು ಕುದೀತಾ ಇದೆ, ಮಳ್ತಾ ಇದೆ, ಹಾಕ್ತಾಯಿದ್ದೀನಿ. ಅದು ಬೇಯಬೇಕು, ಒಂದು 2-3 ನಿಮಿಷ ಬೇಯಬೇಕು ಟೀ. ಸಣ್ಣ ಗುರಿ ಇಟ್ಬಿಟ್ಟಿದ್ದೀನಿ. ಈಗ ಒಂದು ಗ್ಲಾಸ್ ಹಾಕ್ತಾಯಿದ್ದೀನಿ ಹಾಲು. ಒಂದು ಗ್ಲಾಸ್ ಹಾಲು ಹಾಕಿದ್ದೀನಿ. ಟೀ ಪೌಡ್ರು, ಸಕ್ಕರೆ ಎಲ್ಲ ಹಾಕಿದ್ದೀನಿ. ಈಗ ಒಂದು ಸೀಕ್ರೆಟ್ ವಸ್ತು ಅಂತಂದರೆ ಸೀಕ್ರೆಟ್ ವಸ್ತು ಹಾಕಿ ಟೀ ಪೌಡ್ರು ಮಾಡ್ತಾಯಿದ್ದೀನಿ. ಹಾಲು ಪೌಡ್ರು, ಇದು ಹಾಲು ಪೌಡ್ರು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಲು ಪೌಡ್ರ್ ಹಾಕ್ಬಿಟ್ಟು ಈಗ ಒಂದು ಸ್ವಲ್ಪ ತಣ್ಣೀರು ಮಿಕ್ಸ್ ಮಾಡ್ತೀನಿ. ಒಂದು ಸ್ಪೂನ್ ಹಾಕಿದ್ದೀನಿ, ಒಂದು ಚೂರು ಹಾಕಿ, ಒಂದು ಸ್ಪೂನು, ಒಂದು ಸ್ವಲ್ಪ, ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಒಂದು ಸ್ಪೂನ್ ಹಾಕ್ಬಿಟ್ಟು ಅದಕ್ಕೆ ತಣ್ಣೀರು ಮಿಕ್ಸ್. ಹಾಲು ಪೌಡ್ರಿಗೆ ಒಂದು ಸ್ವಲ್ಪ, ಒಂದು ಕಾಲು ಕಪ್ನಷ್ಟು ನೀರು ಹಾಕ್ತಾಯಿದ್ದೀನಿ. ಕಾಲು ಕಪ್ನಷ್ಟು ನೀರು ಸೇರಿಸಿ ಇದನ್ನು ಚೆನ್ನಾಗಿ ಶೇಕ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದೆಲ್ಲನೂ ತಣ್ಣೀರೇ ಹಾಕಿದ್ದೀನಿ ನಾನು. ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಪೌಡ್ರೆಲ್ಲ ಮಿಕ್ಸ್ ಆಗೋ ಥರ ಮಾಡ್ಕೊತಾ ಇದ್ದೀನಿ. ಮಂದುಗಿರುತ್ತೆ ಟೀ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾರಲ್ಲ ಅದೇ ರೀತಿ ನಾನೀಗ ಹಾಕ್ತಾಯಿದ್ದೀನಿ. ಇದು ಹಾಲು ಮಂದುಗಿರುತ್ತೆ ಟೀ. ಹಾಲು ಪೌಡ್ರು ಮಿಕ್ಸ್ ಮಾಡಿ ತಣ್ಣೀರಲ್ಲಿ ಹಾಕಿದ್ದೀನಿ. ಈಗ ಚೆನ್ನಾಗಿ ಇದನ್ನು ಕುದಿ ಬರೋ ತನಕ ಕುದಿಸ್ಬೇಕು. ಚೆನ್ನಾಗಿ ಇದನ್ನು ಈ ಥರ ತಿರುಗಿಸ್ಬಿಟ್ಟು ಚೆನ್ನಾಗಿ ಕುದಿಬೇಕು, ಕುದಿ ಬರಬೇಕು ಚೆನ್ನಾಗಿ.
ಮಂದಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹೋಟೆಲ್ ಸ್ಟೈಲಲ್ಲೇ ಇದೇ ರೀತಿ ಮಾಡ್ತಾರೆ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹಾಲು ಪೌಡ್ರು ಮಿಕ್ಸ್ ಮಾಡಿದರೆ. ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು, ಒಂದೆರಡು ಕುದಿ ಚೆನ್ನಾಗಿ ಬರಬೇಕು. ಕುದೀತಾ ಇದೆ. ಈ ಥರ ಚೆನ್ನಾಗಿ ಕುದಿಬೇಕು. ಈ ಥರ ಚೆನ್ನಾಗಿ ಕುದಿ ಕುದಿ ಬರಬೇಕು. ಒಂದೆರಡು ಸರಿನ ಉಕ್ಕಿ ಬರಬೇಕು ಚೆನ್ನಾಗಿ ಕುದ್ದು ಕುದ್ದು. ಅದು ಚೆನ್ನಾಗಿ ಕುದ್ದು ಟೇಸ್ಟಿಯಾಗಿ ಮಂದಗಿರುತ್ತೆ ಟೀ, ತುಂಬ ಟೇಸ್ಟಿಯಾಗಿರುತ್ತೆ. ಹೋಟೆಲ್ ಸ್ಟೈಲ್ ಥರನೇ ಮಾಡಿದ್ದೀನಿ. ನೀವು ಇದೇ ರೀತಿ ಹಾಲು ಪೌಡ್ರು ಮಿಕ್ಸ್ ಮಾಡಿ, ಹಾಲನ್ನು ಹಾಕ್ಬಿಟ್ಟು ಜೊತೆಗೆ ಹಾಲು ಪೌಡ್ರನ್ನು ಒಂದು ಸ್ಪೂನ್ ಮಿಕ್ಸ್ ಮಾಡಿ 2 ಗ್ಲಾಸ್ ಮಾಡಿದ್ದೀನಿ ಅಷ್ಟೇ ನಾನು. 2 ಗ್ಲಾಸ್ ಟೀ ಮಾಡಿದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೀವು ಇದೇ ರೀತಿ ಮಾಡ್ಕೊಳ್ಳಿ, ಟ್ರೈ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನಾವು ಟೀ ಮಾಡೋ ವಿಧಾನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇದೇ ರೀತಿ ವಿಡಿಯೋಗಳ್ನ ದಿನ ದಿನ ಹಾಕ್ತಾ ಇರ್ತೀವಿ, ಹೊಸ ಹೊಸ ವಿಡಿಯೋಗಳ್ನ. ಫಿಲ್ಟ್ರು ಮಾಡಿದ್ದೀನಿ ಟೀನ. ಈ ಥರ ಚೆನ್ನಾಗಿ ಮೇಲಿಂದ ಕೆಳಗೆ ಈ ಥರ 2-3 ಸರಿ ಚೆನ್ನಾಗಿ ಕಾಫಿ ಮಿಕ್ಸ್ ಮಾಡಬೇಕು. ನಾನು 2 ಗ್ಲಾಸ್ ಟೀ ಮಾಡಿದ್ದೀನಿ ಅಷ್ಟೇ, 2 ಗ್ಲಾಸ್ ಮಾಡಿದ್ದೀನಿ ಅಷ್ಟೇ. 2 ಗ್ಲಾಸ್ ಟೀ ಮಾಡಿದ್ದೀನಿ. ನನ್ನ ಫ್ರೆಂಡ್ ಬಂದಿದ್ದರು, ಅದಕ್ಕೋಸ್ಕರ ಟೀ ಮಾಡಿದ್ದೀನಿ. ಈಗ ನೀವು ಇದೇ ರೀತಿ ಟೀ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ಹೇಳಿ. ಸರಿ, thank you.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.